ಸರ್, ಈಗ ಒಂದಷ್ಟು ಮಂದಿ ಶಾಸಕರುಗಳೆಲ್ಲ ಫಾರಿನ್ ಟ್ರಿಪ್ ಹೋಗ್ತಾ ಇದ್ದಾರೆ ಸರ್. ನಿಮ್ಗೆ ಏನಾದರೂ ಇನ್ವೈಟ್ ಮಾಡಿದ್ರಾ ಸರ್ ನಿಮ್ಮ ಸಹೋದ್ಯೋಗಿಗಳು?
ನಾನು ಹೋಗ್ತೀನಿ ಫಾರಿನ್ಗೆ. ನಾನು ಹೋದಷ್ಟು ಫಾರಿನ್ಗೆ ನಮ್ಮ 224 ಜನದಲ್ಲಿ ಯಾರೂ ಹೋಗಿಲ್ಲ, ಗೊತ್ತಾಯ್ತಾ? ನಾನು ಹೋಗೋವಾಗೆಲ್ಲ ಯಾರಿಗೂ ಕರ್ಕೊಂಡು ಹೋಗಲ್ಲ, ಯಾರಿಗೂ ಹೇಳ್ಬಿಟ್ಟು ಹೋಗಲ್ಲ. ಬರೋವಾಗಲೂ ಬಂದಿದ್ದೀನಪ್ಪ ಅಂತಲೂ ಹೇಳೋದಿಲ್ಲ. ಅದು that is my style of going to the foreign.
Sir, ಈ ಕರ್ಕೊಂಡು ಜೊತೆಲಿ 25 ಜನ ಹೋಗೋದು ಇದೆಲ್ಲ ಏನ್ ಮೆಸೇಜು ಅಂತ ಅನ್ಸುತ್ತೆ ಸರ್?
ಅದು ಯಾರ್ಯಾರು ಯಾವ ಯಾವ ರೀತಿ ಅರ್ಥೈಸ್ತಾರೋ ಆ ಥರ. ಈಗ ನಾನು ನಿಮಗೆ ಕೇಳೋದು, ಅಧಿಕಾರಿಗಳು ಎಷ್ಟು ಜನ ಹೋಗಿದ್ದಾರೆ ಫಾರಿನ್ಗೆ, ಎಷ್ಟು ಸರಿ ವಾಪಸ್ ಬಂದಿದ್ದಾರೆ ಅಂತ ಹೇಳಿ ನಿಮಗೆ ಮಾಹಿತಿ ಇದೆಯಾ? ನಿಮಗೆ ಯಾರೆಲ್ಲ ಅಧಿಕಾರಿಗಳು ಸಾರ್ವಜನಿಕರ ಹಣದಲ್ಲಿ ಹೋಗ್ತಾರೆ, ಅವರನ್ನು ಯಾರು ಕೂಡ ಯಾವ ಮೀಡಿಯಾದಲ್ಲೂ ಕೂಡ ನೀವು ತೋರಿಸೋದು ಇಲ್ಲ, ಹೇಳೋದು ಇಲ್ಲ, ಕೇಳೋದು ಇಲ್ಲ. ಈಗ ಖಾಸಗಿ ಬದುಕಲ್ಲಿ ಶಾಸಕರುಗಳು ಏನಾದರೂ ಹೊರಗಡೆ ಹೋಗಬೇಕು ಅಂತಕ್ಕಂಥದ್ದು ಒಂದು ಅವರು ಮನಸ್ಸಿಗೆ ಬಂದರೆ, ಅವರು ಅವ್ರ ಸ್ವಂತ ಖರ್ಚಲ್ಲಿ ಹೋಗಿ ಬಂದರೆ, ಅದಕ್ಕೆ ಯಾಕೆ ಇಷ್ಟೊಂದು ಸಾರ್ವಜನಿಕವಾಗಿ ಆ ಥರ ಟೂರ್ ಹೋಗೋದೇ ಸರಿ ಇಲ್ಲ ಅನ್ನೋ ರೀತಿ ಅವಹೇಳನ ಮಾಡ್ತಕ್ಕಂಥ ಪದ್ಧತಿ ಬರ್ತಾಯಿದೆ ಗೊತ್ತಿಲ್ಲಪ್ಪ. ಈಗ ನಮ್ಮಂಗೆ ಅವರು ಆಫೀಸರ್ಸು ಹೋಗಲಿ, ಹೋಗೋದಕ್ಕೆ ನಮ್ಮದೇನು ಆಕ್ಷೇಪಣೆ ಇಲ್ಲ. ಇವ್ರು ಹೋಗೋದಕ್ಕೂ ಕೂಡ ಆಕ್ಷೇಪಣೆ ನಾನು ಮಾಡೋದಿಲ್ಲ, ಬೇರೆಯವರು ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ನಿರೀಕ್ಷೆ.
ಅಂದ್ರೆ ಇದ್ರಲ್ಲೊಂದು ಪೊಲಿಟಿಕಲ್ ಮೆಸೇಜ್ ಇದೆ ಅಂತ ಪ್ರಶ್ನೆ
ಅಲ್ಲ ಸರ್, ಈ ನಾಯಕತ್ವ ಬಿಕ್ಕಟ್ಟು.
ಅದು ನೀವು ಯಾವ್ಯಾವ ರೀತಿ ನೀವು ಅರ್ಥೈಸ್ತೀರೋ ಅದಕ್ಕೆ ಹೇಳ್ತಾರಲ್ಲ, ಏನೋ ಲೋಕೋ ಭಿನ್ನ ರುಚಿ ಅಂತ ಹೇಳ್ತಾರಲ್ಲ, ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನೋಡ್ತಾರೆ.
ಬರುತ್ತೆ.
ಅದಕ್ಕೋಸ್ಕರ ನೋಡಿ, ಪಾಲಿಟಿಕ್ಸು ಪ್ರತಿಯೊಂದರಲ್ಲೂ ಕೂಡ ರಾಜಕಾರಣ ಇದ್ದೇ ಇರುತ್ತೆ, ರಾಜಕಾರಣ ಇಲ್ಲದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ. ಆದರೆ ಅದನ್ನು ನಾವು ಸದುದ್ದೇಶದಿಂದ ಮಾಡ್ತಕ್ಕಂಥ ಒಂದು ವಿದೇಶ ಪ್ರವಾಸ ಹೋಗಿ ಬರಲಿ. ಈಗ ಅವರಲ್ಲಿ ಸಪೋಸ್ ಈಗ ಯಾವ ದೇಶಗಳಿಗೆ ಹೋಗ್ತಾರೆ, ಈಗ ಹೈನುಗಾರಿಕೆ ಹೋಗ್ತಾರೆ, ಈಗ MSIL Puttaranga ಶೆಟ್ಟರು ಹೋಗ್ತಾರೆ. ಸರಿ, ಅವರು ಅಲ್ಲಿ ಹೋದಾಗ ನಮ್ಮ ಯಾರು ಕೌಂಟರ್ ಪಾರ್ಟ್ಸ್ ಇರ್ತವೆ, ಅಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು, ನಮ್ಮಲ್ಲಿ ಯಾವ ವ್ಯವಸ್ಥೆ ಇದೆ ಅದನ್ನು ಅವ್ರ ಜೊತೆ ವಿನಿಮಯ ಮಾಡ್ಕೋಬೇಕು. ಅವರಲ್ಲಿರ್ತಕ್ಕಂಥ ಒಳ್ಳೆಯದು ನಮ್ಮ ಜನಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಸಂಗತಿಗಳಿದ್ದಾಗ ಅದನ್ನು ಬಂದು ಇಲ್ಲಿ ಚಾಲ್ತಿ ಮಾಡಬೇಕು. ನಿಮಗೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, ನಾನು ಮಂತ್ರಿ ಇರೋವಾಗ ಈ ಡೈರಿಗಳಿಗೆ ನೀವು ಹಳ್ಳಿಗಳಲ್ಲಿ ವಿಚಾರ ಮಾಡಿ, ರೈತರು ಯಾರು ಹಾಲು ಹಾಕ್ತಾರೋ ಅವರನ್ನು ನಾನು ಸಾಫ್ಟ್ವೇರ್ ಒಂದನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಆ ಸಾಫ್ಟ್ವೇರು ಮೊದಲಿಂದನೂ ಇತ್ತದು, ಆದರೆ ಜಾರಿ ಮಾಡಲಿಕ್ಕೆ ಕೆಲವು ಪಟ್ಟಭದ್ರರು ಬಿಟ್ಟಿರಲಿಲ್ಲ. ನಾನು ಜಾರಿ ಮಾಡಿಸ್ದೆ. ಈಗ ಒಂದು ಲೀಟ್ರಿಗೆ ಬರೀ 31 ರೂಪಾಯಿ ಕೊಡ್ತಾರೆ ಅಂತ ನೀವು ತಿಳ್ಕೊಬಾರ್ದು, 33 ರೂಪಾಯಿ ಕೊಡ್ತಾರೆ, ಸುಮಾರು 45ರಿಂದ 50 ರೂಪಾಯಿವರೆಗೂ ಸಿಗುತ್ತೆ ಅದು ಆ ಸಾಫ್ಟ್ವೇರಲ್ಲಿ. ಅದನ್ನು ನಾನು ಇದನ್ನು ಯಾಕೆ ನಿಮಗೆ ಲಂಬಿಸಿ ಹೇಳಲಿಕ್ಕೆ ಹೋಗೋದಿಲ್ಲ. ಈ ಸಾಫ್ಟ್ವೇರ್ ಕಾನ್ಸೆಪ್ಟನ್ನು ನಾನು ಹೊರಗಡೆ ಹೋದಾಗ, ನಾನು ಸ್ಟಡಿ ಮಾಡಿದಾಗ ಅಲ್ಲಿ ಈ ರೀತಿ ಇದೆ, ರೈತರಿಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನು ನಾವು ತಪ್ಪಿಸ್ತೀವಿ ಅಂತೇಳಿ ಇಲ್ಲಿ ಡೆನ್ಮಾರ್ಕಲ್ಲಿ ಹೋದಾಗ ನಾನು ಕೋಪೆನ್ಹ್ಯಾಗನ್ನಲ್ಲಿ ನಾನು ನೋಡಿದೆ. ಸೊ ಅದನ್ನು ತಂದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ. ಈಗ ನಮ್ಮ ರೈತರಿಗೆ ಎಷ್ಟು ಸಹಾಯ ಆಗಿದೆ.
ಗೊತ್ತಾಯ್ತಾ? ಆ ರೀತಿ ಯಾವ ಯಾವ ಪ್ರಪಂಚದ ದೇಶಗಳಲ್ಲಿ ರೈತರ ಪರವಾಗಿ ಅನುಕೂಲ ಆಗ್ತಕ್ಕಂಥ ಸಂಗತಿಗಳಿರ್ತವೆ, ಅದನ್ನು ನಾವು ಅಲ್ಲಿ ಕಲಿತು ಬಂದು ಇಲ್ಲಿ ಜಾರಿ ಮಾಡೋದ್ರಿಂದ ನಮ್ಮ ಜನಕ್ಕೆ ಸಹಾಯ ಆಗ್ತದೆ. ಆ ಥರದಲ್ಲಿ ಇವರು ಏನಾದ್ರು ಕಲಿತು ಬರಲಿ ಅಂತ ನನ್ನ ಆಶಯ.
ಸರ್,
ಸರ್, ಅವರು
ಅಲ್ಲ ಸರ್, ಸ್ವಂತ ಖರ್ಚಲ್ಲಿ ಹೋಗ್ತಾ ಇದ್ದಾರೆ.
ಸಿದ್ದರಾಮಯ್ಯನವರು ಇವತ್ತಿನ ಪರಿಸ್ಥಿತಿಯಲ್ಲಿ
ಪ್ರವಾಸಕ್ಕೆ ಅಲ್ಲ, ಪ್ರವಾಸಕ್ಕೆ ಹೋಗೋಕೆ ಮಾಧ್ಯಮಗಳಿಗೆ ಯಾವುದೇ ರೀತಿಯ ಅಡ್ಡಿ ಇಲ್ಲ ಸರ್. ಯಾಕಂದ್ರೆ ಅವ್ರಿಗೂ ಖಾಸಗಿತನ ಇದೆ, ಎಲ್ಲ ಇದೆ. ಆದರೆ ಹೋಗುವಂಥ ಶಾಸಕರನ್ನ ತಡೆಯುವಂಥ ಪ್ರಯತ್ನಗಳು ಯಾಕೆ ನಡೀತಾ ಇದೆ ಸರ್ ಪಕ್ಷದಲ್ಲಿ?
ಅದು ಯಾರು ತಡೀತಾರೆ ಅಂದರೆ ನಾನು ಅದಕ್ಕೆ ಒಂದು ಕಠಿಣವಾದಂಥ ಪದ ಬಳಸಿದ್ರೆ ಅದು ಭಾಳ ಪ್ರಚಾರ ಆಗೋಗ್ತದೆ. ಅದಕ್ಕೋಸ್ಕರ ಹೇಳೋಕೆ ಹೋಗಲ್ಲ. ಯಾರೇ ತಡೆದ್ರು, ತಡೆಯೋ ಪ್ರಯತ್ನ ಮಾಡಿದ್ರು ಅದು ಸರಿಯಾದಂಥದ್ದಲ್ಲ.
ಅಲ್ಲ ಸರ್, ಸ್ವಂತ ಖರ್ಚಲ್ಲಿ ಹೋಗ್ತಾ ಇರೋದ್ರಿಂದ ಶಾಸಕರು ಯಾಕೆ ಹಿಂದೇಟ್ ಹಾಕ್ತಾರೆ? ಹೌದ್ರಿ, ನಾವು ಸ್ವಂತ ಇದ್ರಲ್ಲಿ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇಲ್ಲ ಅಂತ ಒಂದ್ ರೀತಿ ಅವರು ಒಂದು
ಈಗ ಮೀಡಿಯಾದಲ್ಲಿ ಇಷ್ಟೊಂದು ಜನ ನಮ್ಮ ಸ್ನೇಹಿತರಿದ್ದೀರಿ, ಎಲ್ಲ ನಿನ್ನಂಗೆ ಇರ್ತಾರ?
ಸರ್.
ರಾಜಕಾರಣದಲ್ಲಿ ನಮ್ಮಂಗೆ ಎಷ್ಟು ಜನ ಅವರೆಲ್ಲ ನನ್ನಂಗೆ ಇರ್ತಾರ? ಹಂಗೆ ಒಬ್ಬೊಬ್ರು ಒಂದೊಂದು ರೀತಿ ಇರ್ತಾರೆ ನಡವಳಿಕೆಗಳು.
ಸರ್, ಸಿದ್ದರಾಮಯ್ಯನವರಿಗೆ ಈ ಅನಿವಾರ್ಯತೆ ಏನಿಲ್ಲ ಅಲ್ವಾ ಸರ್? ಅಂದ್ರೆ ಅವರು ಕಳಿಸಿ ಶಾಸಕರು
ಯಾವ್ದು ರೀ ಅದ್ರದ್ದು? ಅಯ್ಯೋ, ಸಿದ್ದರಾಮಯ್ಯನವ್ರು ನೋಡ್ರಿ, ಅವ್ರದ್ದು ಹೇಳ್ತೀನಿ ನಿಮಗೆ. ಇವಾಗ ನಾವೆಲ್ಲ ನೀವೆಲ್ಲ ಯಾರೇ ಅವ್ರಿಗೆ ಹತ್ರದವ್ರು ಇರ್ಬೋದು, ಒಂದು 6 ತಿಂಗಳು ಹೋಗಲಿಲ್ಲ ಮಾತಾಡಲಿಲ್ಲ ಅಂದರೆ ಎಲ್ಲಿದ್ಯಾ ಯಾಕಯ್ಯ ಬರ್ತಿಲ್ಲ ಅಂತ ಯಾರನ್ನೂ ಕೇಳಲ್ಲ. ದಿವಸ ಯಾವನಾರು ಓದ್ತಾ ಇದ್ದರೆ ಯಾಕಪ್ಪ ದಿವಸ ಬರ್ತೀಯ ಏನು ಕೆಲಸ ಅಂತ ಅವ್ರನ್ನೂ ಕೇಳಲ್ಲ. ಅದು ಸಿದ್ದರಾಮಯ್ಯನವರ ಹುಟ್ಟುಗುಣ. ಅದಕ್ಕೆ ಏನು ಮಾಡೋಕ್ಕಾಗ್ತದೆ? ಒಬ್ಬೊಬ್ರು ಬೆಳೆದು ಬಂದಿರೋ ದಾರಿ ಆ ರೀತಿ ಇರುತ್ತೆ, ಅದು ಅವ್ರ ನಡವಳಿಕೆ. ಅದು ಅವ್ರು ಈಗೇನು ಹೇಳ್ತಾರೆ, ನಾನು ಮೊದಲಿಂದ ಹಿಂಗೆ ಕಣ ಬಂದಿರೋದು, ಈ ಕಡೆ ಕಾಲದಲ್ಲಿ ಯಾಕೆ ಬದಲಾಯಿಸ್ಕೊಳ್ಳ ಅಂತಾರೆ. ನಾವು ಬದಲಾಯಿಸ್ಕೊಳ್ಳಿ ಅಂತ ಹೇಳೋಕ್ಕಾಗ್ತದ?
ಅಲ್ಲ ಸರ್, ಸಿದ್ದರಾಮಯ್ಯವ್ರ ಬಣದಲ್ಲಿ ಗುರುತಿಸ್ಕೊಂಡಿರೋರೇ ಜಾಸ್ತಿ MLAಗಳು ಹೋಗ್ತಾ ಇರೋದು.
ಅದೇ ರೀ, ನಾನು ನೋಡಿ ಸಿದ್ದರಾಮಯ್ಯನವ್ರು ಹಂಗೆ ಹಂಗಾರೆ ನಾವೆಲ್ಲ ಸಿದ್ದರಾಮಯ್ಯನವ್ರು ಬಣ ಅಲ್ವಾ? ಮತ್ತು ನಾವೆಲ್ಲ ಯಾಕೆ ಹೋಗ್ತಾ ಇಲ್ಲ? ಕೆಲವು ಫ್ರೆಂಡ್ಸು ಅಲ್ಲೆಲ್ಲ ಕಾರ್ಯಚಟುವಟಿಕೆಗಳು ಭಾಳ ಇರ್ತವೆ, ಅಲ್ಲೆಲ್ಲ ಬೈಠಕ್ ಮಾಡ್ತಾರೆ. ಬೈಠಕ್ನವರೇ ಒಂದು ಬ್ಯಾಚ್ ಹೋಗ್ತಾರೆ. ಬೈಠಕ್ ಅಂದರೆ ದೇಶದ ಸಮಸ್ಯೆಗಳನ್ನು ಚಿಂತನೆ ಮಾಡುವಂಥ ಒಂದು ಸಂದರ್ಭ. ಅದೆಲ್ಲ ಇದ್ದವರು ಹೋಗ್ತಾರಪ್ಪ.
ಸರ್, ನಿನ್ನೆ.
ಬೈಠಕ್ಕಿಗೆ ಅರ್ಥ ನೀವು ಬೇರೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ನಾವು ಬೇರೆ ಏನೇನೋ.